ಹೆಸರು ಶೇಖರ್ ತಿಂಗಳಾಯ ಅಂತ. ನಮ್ಮ ಅದು ಮನೆ. ನಮ್ಮ ಚಾಡಿ ಹೇಳ್ಬಿಟ್ಟು ಹೊರದೇಶದವರು ನಾವು ಯಾಕೆ ಹೀಗೆ ಮಾಡಿದೆ ಮಾರ್ರೆ, ಚಾಡಿ ಹೇಳ್ತೀರಿ ಅವರ ಹತ್ರ ಎಲ್ಲ. ನಾವು ಒಂದು ಊರಿನವರಂತ ಹೇಳಿದರೆ ನಮ್ಮ ಊರಿನವರಿಗೆ ಬೇರೆ ಊರಿನ ಅವರು ನಮ್ಮ ದೋಣಿಯವರು ಬೈದಿ ಅಂತ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು. C C T T V record ಆಗಿದೆ. ಮತ್ತೆ ಬಿಟ್ಟೆ. ಮತ್ತೆ ಹೀಗೆ ಹೀಗೆ ಮಾಡುವಾಗ ಮೂರು ನಾಲ್ಕು ಜನ ಹೊಡಿಲಿಕ್ಕೆ ಶುರು ಮಾಡಿದರು. ನಾವು ನಾನು ಸಹ ಗಲಾಟೆ ಮಾ ಇದು ನಮ್ಮ ನಮ್ಮ ಮನೆಯ ಹತ್ತಿರ ಅವತಾರ್ ಸಿ ಅಂತ ಹೆಸರಿಟ್ಟಿದೆ. ಅಲ್ಲಿ ನಾವು ಪಾರ್ಕಿಂಗ್ಗೆ ಸ್ಥಳ ಮಾಡಿದುಂಟು. ಪಾರ್ಕಿಂಗ್ಗೆ ಸ್ಥಳ ಮಾಡುವಾಗ ಗಾಡಿ ಅಡ್ಡ ಇತ್ತ ಚರಣ್ ಅಂತೇಳಿ, ಯಾವುದು ಯಾರು ಗೊತ್ತುಂಟ, ಸಾಗರ್ನ ಜನ ಅಡ್ಡ ಇಟ್ಟಿದ್ದಾರೆ ಗಾಡಿ ಪಾರ್ಕಿಂಗ್ನಲ್ಲಿ ಅಡ್ಡ ಇಟ್ಟು ಸರ್ತ ಇಡಿ ಅಂತ ಮಾತ್ರ ನಾವು ಹೇಳಿದ್ದು. ಪಾ ಸಾಗರ್ ಎಂಬುವ ನಮ್ಮನ್ನು ಕರೆದು ಏಳು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಕಾಲ್ ಮಾಡಿದುಂಟು. ಕರೆದು ನಮ್ಮ ಮೇಲೆ ಹಲ್ಲೆಗೆ ಶುರುವಾದ. ನೋಡುವಾಗ ಏನಂತ ಹೇಳಿದರೆ, ನೋಡುವಾಗ ಅವರು ಏನೋ ಒಂದು ಗಾಂಜಾದ ಚಟ, ಏನೋ ಮಾದಕ ವಸ್ತುವಿನ ಇದಕ್ಕೆ ಶರಣರಾಗಿದ್ದಾರೆ. ಶರಣ್ ಎನ್ನುವ ಅವನೊಟ್ಟಿಗೆ ಬಂದ, ಮತ್ತೆ ಯಶವಂತ್ ಇದ್ದ, ಮತ್ತೆ ಕಿಶೋರ್ ಎನ್ನುವ ಇದ್ದ. ನಮಗೆ ಹೊಡಿಯುವಾಗ ಕೈಗೆ ತಲೆಗೆಲ್ಲ ಸ್ವಲ್ಪ ಪೆಟ್ಟಾಯಿತು. ಮತ್ತೆ ನಮ್ಮ ಶ್ರೀಮತಿಯವರಿಗೆ ಗಾಯ ಎಲ್ಲ ಆಯಿತು. ನಮ್ಮ ಬಂಗ್ ಬಂಗಾರ ಎಲ್ಲ ಕದ್ರು. ಒಂದು ಐದು ಪೌನ್ ಬಂಗಾರ ಇತ್ತು. ಬಂಗಾರದ ಚೈನ್ ಕದ್ದಿದೆ, ಅವರ ಹತ್ರ ಉಂಟು ಈಗ, ಸಾಗರ್ ಹತ್ರ ಉಂಟು.